ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಡಾಕ್ಟರ್ Devaraja Reddy, ಅಂತರ್ಜಲ ತಜ್ಞ, ಚಿತ್ರದುರ್ಗದ ಜಿಯೋ ರೈನ್ ವಾಟರ್ ಬೋರ್ಡ್ ಸಂಸ್ಥೆಯ ಮುಖ್ಯಸ್ಥ. ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ವೀಡಿಯೋಗಳನ್ನ ಭಾಳಷ್ಟು ಜನ ನೀವು ನೋಡ್ತಾ ಇದ್ದೀರಾ. ಸಾಕಷ್ಟು ಹೊಸ ಹೊಸ ಮಾಹಿತಿಗಳನ್ನ ಕೊಡ್ತಾ ಹೋಗ್ತಾ ಇದ್ದೇನೆ. ಬೇಸಿಗೆಯಲ್ಲಿ ಎಷ್ಟೆಲ್ಲ ನೀರಿನ ಸಮಸ್ಯೆಗಳನ್ನ ಫೇಸ್ ಮಾಡಿದ್ವಿ, ಈಗ ಬೀಳುವಂಥ ಮಳೆ ನೀರನ್ನ ಯಾವ ಥರ ಸಂರಕ್ಷಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ವೀಡಿಯೋಗಳನ್ನ ಕೊಡ್ತಾ ಹೋಗ್ತೀನಿ. ನಮ್ಮ ಯೂಟ್ಯೂಬ್ ವೀಡಿಯೋಗಳನ್ನು ಲೈಕ್ ಮಾಡೋದು, ಶೇರ್ ಮಾಡೋದನ್ನ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಚೌಡಪ್ಪ ನಮಸ್ಕಾರ.
ನಮಸ್ಕಾರ.
ನೀವು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸೇರಿದವರು. ಮೊದಲು ಕೋಲಾರ ಜಿಲ್ಲೆ ಒಳಗೆ ಇದ್ದಂಥ ಅವರು ನೀವು. ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಅಂದ ತಕ್ಷಣ ಅಂತರ್ಜಲದ ಸ್ಥಿತಿಗತಿ ಹೆಂಗಿದೆ ನಮ್ಮ ಜಿಲ್ಲೆಗಳಲ್ಲಿ?
ಸರ್ ನಮಸ್ಕಾರ. ನೋಡಿ, ಅಂತರ್ಜಲ ಅಂತ ಹೇಳಿದ್ರೆ ಬಹಳ ಹಿಂದೆ ಒಂದು 40 ವರ್ಷದ ಹಿಂದೆವರೆಗೂ ಅಂತರ್ಜಲ ಕೇವಲ 25-30 ಅಡಿಗೆ ಅಂತರ್ಜಲ ಲಭ್ಯ ಆಗ್ತಾ ಇತ್ತು. ಆಗ ನಮ್ಮ ಬಯಲುಸೀಮೆಯಲ್ಲಿ ತುಂಬ ವ್ಯಾಪಕದ ವಿಸ್ತೀರ್ಣ ಇರ್ತಾ ಇರಲಿಲ್ಲ ವ್ಯವಸಾಯ ಮಾಡ್ತಕ್ಕಂಥದ್ದು. ಕೇವಲ ಅವರ ಜೀವನಕ್ಕೆ ಆಗ್ತಕ್ಕಂತಹ ತರಕಾರಿಯನ್ನ ಏನು ಬೆಳೆಗಳನ್ನ ಇದು ಮಾಡ್ತಾ ಇದ್ರು. ಹೆಚ್ಚು ವಾಣಿಜ್ಯ ಬೆಳೆಗಳನ್ನ ಬೆಳೀತಾ ಇರಲಿಲ್ಲ. ಏನು ನಮ್ಮ ಬೆಂಗಳೂರು ನಗರ ಬೆಳೆದಂಗೆ ಅಂತೆಲ್ಲ ಆ ನಗರದ ಪೂರೈಕೆಗಳನ್ನ ಹಣ್ಣು, ತರಕಾರಿ ಬೇರೆ ಬೇರೆ ಬೆಳೀಲಿಕ್ಕೆ ಇದು ಮಾಡಿದಾಗ ನಮ್ಮ ಬಹು ಮುಖ್ಯವಾಗಿ ಬಯಲುಸೀಮೆಯ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಈ ಭಾಗದ ಜನ ಬಾವಿ ನೀರಾವರಿ ವ್ಯವಸ್ಥೆ ಮಾಡಿಕೊಂಡು ಅಂತರ್ಜಲವನ್ನ ಬಳಕೆ ಮಾಡ್ಕೊಳ್ಳಿಕ್ಕೆ ಪ್ರಾರಂಭ ಆಯಿತು. ಬಹಳ ಹಿಂದೆನೆ 1987ರಲ್ಲಿ ಇಡೀ ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬ್ಲಾಕ್ ಏರಿಯಾ ಅಂತೇಳಿ ತಮಗೂ ಕೂಡ ಗೊತ್ತು. ಅಂತರ್ಜಲವನ್ನ ಬ್ಲಾಕು, ಗ್ರೇ ಮತ್ತೆ ವೈಟು ಅಂತೇಳಿ ಇದು ಮಾಡಿದ್ದಾರೆ. ನಮ್ಮೆಲ್ಲ ಕೋಲಾರ ಜಿಲ್ಲೆಯ ಅವಿಭಜಿತ ಕೋಲಾರ ಜಿಲ್ಲೆ ಎಲ್ಲ ತಾಲೂಕುಗಳು ಬ್ಲಾಕ್ ಏರಿಯಾ ಅಂತೇಳಿ ಏನು ಅದ್ರ ಅಂತರ್ಜಲದ 60 ಪಟ್ಟಿಗೂ ಎಷ್ಟು ಬಳಕೆ ಮಾಡಿದ್ರೆ ಅದು ಬ್ಲಾಕ್ ಏರಿಯಾ ಅಂತ ಡಿಕ್ಲೇರ್ ಮಾಡ್ತಾರೆ. 35-40 ವರ್ಷಗಳಿಂದನೇ ನಮ್ಮ ಬಯಲುಸೀಮೆಯ ಎಲ್ಲಾ ಜಿಲ್ಲೆ ತಾಲೂಕುಗಳು ಕೂಡ ಅವಿಭಜಿತ ಕೋಲಾರ ಜಿಲ್ಲೆ ಮತ್ತೆ ಪಾರ್ಟ್ ಆಫ್ ತುಮಕೂರು ಜಿಲ್ಲೆ ಎಲ್ಲಾ ತಾಲೂಕುಗಳು ಬ್ಲಾಕ್ ಏರಿಯಾ ಅಂತ ಘೋಷಣೆ ಮಾಡಿದ್ರು. ಈಗ ಏನಾಗಿದೆ ತಮ್ಗೆಲ್ಲ ಗೊತ್ತೇ ಇದೆ, ಪ್ರತಿ ವರ್ಷ 1000 ಮಿಲಿಮೀಟರ್ ಆದ್ರೆ ಒಂದು 100 ಮಿಲಿಮೀಟರ್ ಅಂತರ್ಜಲವಾಗಿ ಪರಿಣಮಿಸತಕ್ಕಂಥದ್ದು. ನಮ್ಮ ಈ ಒತ್ತಡದಿಂದ ಏನ್ ಮಾಡಿದ್ರು, ಪ್ರತಿ ವರ್ಷ ಅಂತರ್ಜಲ ಕೆಳಗೆ ಹೋಗ್ತಕ್ಕಂಥದ್ದು ಆಯ್ತು. ಯಾಕಂತ ಹೇಳಿದ್ರೆ ಪ್ರತಿ ವರ್ಷ ನಾವು ಹೆಚ್ಚು ಹೆಚ್ಚು ನೀರನ್ನ ಬಳಕೆ ಮಾಡ್ತಕ್ಕಂಥದ್ದು ಜಾಸ್ತಿ ಆಗೋದ್ರಿಂದ ಏನು ವಾಟರ್ ಡ್ರಾಫ್ಟ್ ಅಂತಕ್ಕಂಥದ್ದು ಕಡಿಮೆ ಆಗ್ತದೆ. ಪ್ರತಿ ವರ್ಷ ಒಂದ್ 100 ಮಿಲಿಮೀಟರ್ ಒಳ್ಳೆ ಮಳೆ ಆದಾಗ 100 ಮೀಟರ್ ಒಳಗೆ ಹೋಗ್ತಕ್ಕಂಥದ್ದು. ನೀವು ಪ್ರತಿ
ಈಗ ಈ ಒಂದು ಮಾತನ್ನ ನೀವು ಹೇಳಿದ್ರಿ, 1000 ಮಿಲಿಮೀಟರ್ ಮಳೆ ಆದ್ರೆ 100 ಮಿಲಿಮೀಟರ್ ಒಳಗೋಗುತ್ತೆ ಅನ್ನೋದನ್ನ ನೀವು ಯಾವ ತರದಲ್ಲಿ
ಹೌದು, ಇದನ್ನ ಸಾಕಷ್ಟು ವಿಜ್ಞಾನಿಗಳು ಅದನ್ನ ಸಂಶೋಧನೆ ಮಾಡಿದ್ದಾರೆ. ಯಾವುದೇ ಒಂದು ಪ್ರದೇಶದಲ್ಲಿ ಮಳೆ ಆದಾಗ ಸ್ಟೇನ್ಸ್ ಫಾರ್ಮುಲಾ ಅಂತಾರೆ, ಮತ್ತೆ ಇಂಗ್ಲಿಷ್ ಫಾರ್ಮುಲಾ ಅಂತಾರೆ. ಇವರು ಎಕ್ಸ್ಪರ್ಟ್ಸ್, ಇರಿಗೇಷನ್ ಎಕ್ಸ್ಪರ್ಟ್ಸು ಸಂಶೋಧನೆ ಮಾಡ್ತಾರೆ. ಅದೊಂದು ಫಾರ್ಮುಲಾ ಕೂಡ ಇದೆ. ಇಷ್ಟು ಮಳೆ ಆದರೆ ಇಷ್ಟು ಸರ್ಫೇಸ್ ವಾಟರ್ ಆಗ್ತದೆ, ಇಷ್ಟು ಮಣ್ಣಿಗೆ ಹೋಗ್ತದೆ, ಇಷ್ಟು ಅಂತರ್ಜಲ ಆಗ್ತದೆ, ಇಷ್ಟು ಎವಾಪರೇಷನ್ ಆಗ್ತದೆ, ಎವಾಪೋ ಟ್ರಾನ್ಸ್ಪಿರೇಷನ್ ಲಾಸ್ ಆಗ್ತದೆ ಅಂತೇಳಿ ಒಂದು ಇದು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಹೌದೌದು ಹೌದೌದೌದೌದು
ಯಾಕಂದ್ರೆ ನೀವು ಹೇಳೋದಕ್ಕೆ ಪೂರಕವಾಗಿ ಮೊದಲಿನ ಕೃಷಿ ಪದ್ಧತಿಗಳು ನಾವು ಬದಲಾವಣೆಗಳು ಮಾಡ್ಕೊಂಡಿದ್ವಿ. ಮಣ್ಣು ನೀರನ್ನ ಇಂಗಿಸ್ತಕ್ಕಂಥ ಶಕ್ತಿನೂ ಇತ್ತೀಚಿನ ದಿನಗಳಲ್ಲಿ ಕಳ್ಕೊಂಡಿದೆ.
ಹೌದೌದೌದು
ಇವೆಲ್ಲ ರೀಸನ್ಸ್ ಇಂದ.
ಹೌದೌದು. ಬಹುಮುಖ್ಯವಾಗಿ ಇದ್ರದ್ದು ಏನಾಗಿದೆ, ನಮ್ಮ ಬಯಲುಸೀಮೆಯ ಏನು water stress, ground water stress ಇರ್ತಕ್ಕಂಥ ತಾಲೂಕುಗಳಲ್ಲಿ ಪ್ರತಿ ವರ್ಷ ಮಳೆಯ ಪ್ರಮಾಣ ಅಷ್ಟೇ ನಿಗದಿಯಾಗಿದೆ. ಆಲ್ಮೋಸ್ಟ್ ನೀವು 100 ವರ್ಷಗಳ ನೀವು ಮಳೆ ಪ್ರಮಾಣ ತಗೊಂಡ್ರೆ ಏರುಪೇರು ಒಂದು 10% 20% ವೇರಿಯೇಷನ್ ಇರ್ಬೋದು. ಬಟ್ ಬಳಕೆ ಮಾಡ್ತಕ್ಕಂಥದ್ದು 200ರಷ್ಟು 3ರಷ್ಟು 4ರಷ್ಟು ಜಾಸ್ತಿ ಆಗಿರೋದ್ರಿಂದ ಪ್ರತಿ ವರ್ಷ ಅದು ಅಂತರ್ಜಲ ನಾವು 3 ಪಟ್ಟು ತೆಗೆಯೋದ್ರಿಂದ ಪ್ರತಿ ವರ್ಷ ಕೆಳಕ್ಕೆ ಹೋಗ್ತಾನೆ ಇದೆ. ನಾವು ಈ ವರ್ಷ 500 ಅಡಿ ಹಾಕ್ತೀವಿ, ಮುಂದೆ 600 ಅಡಿ ಹೋಗ್ತೀವಿ, ಮುಂದೆ 1000 ಅಡಿಗೆ. ನಮ್ಮ ಬಹುತೇಕ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ 1000 ಅಡಿಗೂ ಹೆಚ್ಚು ಅಡಿಗಳನ್ನ ಕೊರೆದು ನಾವು ನೀರು ಖಾಲಿ ಮಾಡಿದ್ವಿ. ಹೀಗಾಗಿ ನಾವು 40 ವರ್ಷದಿಂದ ನೆಗೆಟಿವ್ ಡ್ರಾಫ್ಟ್ ಅಲ್ಲಿ ಇದ್ದೀವಿ ಅಂತ ಹೇಳಿದ್ರೆ ಹೆಚ್ಚುವರಿಯಾಗಿ ನಾವು 40 ವರ್ಷದ ಹೆಚ್ಚುವರಿ ನೀರನ್ನ ನಾವು ತೆಗೆದಿರೋದ್ರಿಂದ ನಾವು ಬೇರೆ ಕಡೆಯಿಂದ ನೀರು ಅದಕ್ಕೆ ಬರದೇ ಇದ್ರೆ ಆ 1000 ಅಡಿ ಇರ್ತಕ್ಕಂಥದ್ದು ಮೇಲೆ ಬರೋದಿಲ್ಲ.
ನೀರು
ನೀವು ಟೆಂಪ್ರರಿ ಆಗಿ ಮಳೆ ಬಂದಾಗ ನಮ್ಮ ವಿಜ್ಞಾನಿಗಳು ಗ್ರೌಂಡ್ ವಾಟರ್ ಡಿಪಾರ್ಟ್ಮೆಂಟ್ ಹೇಳ್ತಾ ಇದೆ ಇಷ್ಟಡಿ ಮೇಲಕ್ಕೆ ಬಂದಿದೆ ಅಂತೇಳಿ. ಅದು ತಾತ್ಕಾಲಿಕ, ಕೇವಲ 6 ತಿಂಗಳಿಂದ 1 ತಿಂಗಳು ಮಾತ್ರ ಅದು ಕಾಣಿಸ್ತದೆ. ಮತ್ತೆ ಅದು ಒಳಕ್ಕೆ ಹೋಗ್ಬಿಟ್ಟು ಕೇವಲ 2-3 ವರ್ಷದಲ್ಲಿ ಅದು ಮಾಯ ಆಗ್ಬಿಡ್ತದೆ. ಯಾಕಂದ್ರೆ ಗ್ರೌಂಡ್ ವಾಟರ್ ಅಂತದ್ದು static ground water, dynamic ground water ಅಂತ ಇರ್ತದೆ. ಹಾಗಾಗಿ ಎಸ್ಪೆಷಲಿ ನಮ್ಮ ಬಯಲುಸೀಮೆ ಜಿಲ್ಲೆಗಳಿಗೆ ನೀರಾವರಿ ಯೋಜನೆಗಳು ಬೇಕೇ ಬೇಕು. ಇಲ್ಲಿರ್ತಕ್ಕಂಥ ಮಳೆ ಪ್ರಮಾಣ ಅತಿ ಕಡಿಮೆ. ಬೇರೆ ಕಡೆಯಿಂದ ನೀರು ಬರದೇ ಇದ್ರೆ ಆ ಏನು ಅಂತರ್ಜಲ ಮೇಲೆ ಬರಲಿಕ್ಕೆ 40 ವರ್ಷದ ಡಿಫಿಸಿಟ್ ಇದೆ. ನಮ್ಮ ಕೋಲಾರ ಜಿಲ್ಲೆಗೆ ಹೇಳ್ಬೇಕಾದ್ರೆ ಕಳೆದ 40 ವರ್ಷದಲ್ಲಿ 600 TMCಗಿಂತ ಹೆಚ್ಚು ಈ ಭಾಗದಲ್ಲಿ ಗ್ರೌಂಡ್ ವಾಟರ್ನ ನಾವು ತೆಗೆದಿದ್ವಿ.
ತೆಗ್ದಿದ್ವಿ ಅಂದ್ರೆ ಅಷ್ಟು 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 ಬೋರ್ವೆಲ್ಗಳನ್ನ
ಅಷ್ಟು ತುಂಬಬೇಕಾದ್ರೆ ಅಷ್ಟು ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ 2 ಲಕ್ಷಕ್ಕೂ ಹೆಚ್ಚು ಬೋರ್ವೆಲ್ಗಳು, ಬಹಳ 10 ವರ್ಷದಿಂದನೇ 2 ಲಕ್ಷ ಬೋರ್ವೆಲ್ಗೂ ಹೆಚ್ಚು ಇತ್ತು ಪ್ರತಿ ಚದರ ಕಿಲೋಮೀಟರ್ಗೆ.
ಈಗ ನಿಮ್ಮ ಒಂದು ಅಂದಾಜಿನ ಪ್ರಕಾರ ಎಷ್ಟು ಬೋರ್ವೆಲ್ಸ್ ಇರ್ಬೋದು ಕೋಲಾರ ಚಿಕ್ಕಬಳ್ಳಾಪುರದಿಂದ?
ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ ಈಗ ಒಂದು 3 ಲಕ್ಷಕ್ಕೂ ಹೆಚ್ಚು ಕೊಳವೆ ಬಾವಿಗಳಿದಾವೆ.
ಇಲ್ಲ ಇಲ್ಲಿವರೆಗೆ ಬೋರ್ವೆಲ್ಗಳನ್ನ ಕೊರೆದಿದೆ. ಇಡೀ ರಾಜ್ಯದಲ್ಲೇ ಅತಿ ಹೆಚ್ಚು ಕೊಳವೆ ಬಾವಿಗಳನ್ನು ಕೊರೆದಂತ ಜಿಲ್ಲೆ ಅಂತಂದ್ರೆ
ಹೌದು, ಹೆಚ್ಚು ಕೊಳವೆ ಬಾವಿಗಳಿರ್ತಕ್ಕಂಥದ್ದು ನಮ್ಮ ಅವಿಭಜಿತ ಕೋಲಾರ ಜಿಲ್ಲೆ.
ನೀವು ಹೇಳೋದು 600 TMC
600ರಿಂದ 800 TMC ಹೆಚ್ಚುವರಿಯಾಗಿ ನಾವು ಅಂತರ್ಜಲನೇ ಬಳಕೆ ಮಾಡ್ಕೊಂಡಿದ್ವಿ.
ಈ ಭಾಗದಲ್ಲಿ.
ಈ ಭಾಗದಲ್ಲಿ ಹೋಗ್ತಕ್ಕಂಥದ್ದು ಒಳ್ಳೆ ಮಳೆ ಆದಾಗ ಕೇವಲ 10ರಿಂದ 15 TMC ಮಾತ್ರ ಒಳಗೋಗ್ತದೆ. ಇದನ್ನು ತುಂಬಬೇಕಾದ್ರೆ ಎಷ್ಟು ವರ್ಷ ಬೇಕು ನೀವೇ ಅದನ್ನ ಇದು ಮಾಡ್ಕೊಳ್ಳಿ. ಹಾಗಾಗಿ ಸಾಕಷ್ಟು ಭಾಗಗಳಲ್ಲಿ ಅಂತರ್ಜಲ ಕಾಂಪೆನ್ಸೇಟ್ ಆಗ್ಲಿಕ್ಕೆ ಬೇರೆ ಕಡೆಯಿಂದ ನೀರು ತರಬೇಕು ಅನ್ನೋ ಯೋಜನೆಗಳಾಗಿದೆ. ಆ ನಿಟ್ಟಿನಲ್ಲೇ ಸರ್ಕಾರಗಳು ಕೂಡ ಬೇರೆ ಬೇರೆ ಯೋಜನೆಗಳು, ಎತ್ತಿನಹೊಳೆ ಅಂತ ಇದು ಮಾಡಿದ್ರು, ಮತ್ತೆ ಬೆಂಗಳೂರು ಇರ್ತಕ್ಕಂಥ KC valley, HN valley, ಈ ಯೋಜನೆಗಳಿಗೆಲ್ಲ ಕೂಡ ನಾವು ಪರಮಶಿವರು ಡಾಕ್ಟರ್ ವೆಂಕಟರೆಡ್ಡಿ ಅಂತಿದ್ರು, 35 ವರ್ಷಗಳಿಂದ ಹೋರಾಟ ಮಾಡಿ ಒಂದು ಯೋಜನೆಗಳು ಬಂತು. ಬಟ್ ಅದು ಕೂಡ ಅವೈಜ್ಞಾನಿಕವಾಗಿದೆ. ನಮ್ಮ ಒಂದು ಸರ್ಕಾರದ ಮುಂದೆ ಬೇಡಿಕೆ, ರೈತರ ಮುಂದೆ ಬೇಡಿಕೆ ಅಂತ ಹೇಳಿದ್ರೆ, ನಮಗೆ ಕೃಷ್ಣಾ ಕೊಳದಲ್ಲಿ ಸುಮಾರು 907 TMC allocate ಮಾಡಿದ್ದಾರೆ. ಈಗ ಆ ಭಾಗದಲ್ಲಿ ತುಂಗಭದ್ರಾ ಕೃಷ್ಣಾ ಸಬ್ ಬೇಸಿನಲ್ಲಿ ಆಸ್ ಆನ್ ಟುಡೇ ಬಳಕೆ ಮಾಡ್ಕೊಳ್ಳದೆ 750 TMCಗಿಂತ ಹೆಚ್ಚು ಬಳಕೆ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಸುಮಾರು 180ರಿಂದ 200 ಹೆಚ್ಚುವರಿ ಅಲೋಕೇಟ್ ಆಗಿರೋಂಥ ನೀರು ಆಂಧ್ರ ಪ್ರದೇಶಕ್ಕೆ ಹೋಗ್ತದೆ. ಆ ನೀರನ್ನ ಸುಮಾರು 200 TMC ನೀರನ್ನ ನಮ್ಮ ಬಯಲುಸೀಮೆ ಚಿತ್ರದುರ್ಗ ಇರ್ಬೋದು, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಕೊಟ್ರೆ ಈ ಭಾಗದ 9300 ಕೆರೆಗಳು ಕೂಡ ತುಂಬಿ ತುಳುಕ್ತವೆ. ಮತ್ತೆ ಈ ಭಾಗದಲ್ಲಿರ್ತಕ್ಕಂಥ 15 16ಕ್ಕೂ ಹೆಚ್ಚು ನದಿಗಳಿದಾವೆ, ಅದಕ್ಕೆ ಮತ್ತೆ ಜೀವನದಿಗಳಾಗ್ತದೆ. ಇದಕ್ಕೆ ಕೇವಲ 40-50 ಸಾವಿರ ಕೋಟಿ ಖರ್ಚು ಮಾಡಿದ್ರೆ ಇದು ಯಶಸ್ವಿ ಮಾಡ್ಬೋದು.
ಮತ್ತೆ
ಕೇವಲ ಅಕ್ಕಿಗೆ ಪ್ರತಿ 5 ವರ್ಷಕ್ಕೆ, ಒಂದು ವರ್ಷಕ್ಕೆ 10ರಿಂದ 12 ಸಾವಿರ ರೂಪಾಯಿ ಅಕ್ಕಿ ಕೊಡ್ಲಿಕ್ಕೆ ಯೋಜನೆಗಳನ್ನ ಕೇಂದ್ರ ಸರ್ಕಾರ ಖರ್ಚು ಮಾಡ್ತಾ ಇದೆ. ಬರೀ ಕೇವಲ ಅಕ್ಕಿಗೆ ಈ 5 ವರ್ಷದಲ್ಲಿ 50-60 ಸಾವಿರ ಖರ್ಚು ಮಾಡಿದ್ರೆ ಇಡೀ ಈ ಭಾಗದಲ್ಲಿರ್ತಕ್ಕಂಥ 2 ಕೋಟಿ ಜನರಿಗೆ ಉದ್ಯೋಗ ಸಿಗ್ತದೆ, ಪುಷ್ಕಲವಾದ ವ್ಯವಸಾಯಕ್ಕೆ ನೀರು ಸಿಗ್ತದೆ, ವ್ಯವಸ್ಥೆ ಅಂತರ್ಜಲ ಸಿಗ್ತದೆ. ಇದನ್ನ ಸರ್ಕಾರಗಳು ವೈಜ್ಞಾನಿಕವನ್ನೇ ಏನು ಕೃಷ್ಣಾ ನೀರನ್ನ ಬಳಕೆ ಮಾಡ್ಕೊಳ್ತಾ ಏನು ಚಿತ್ರದುರ್ಗ ಈಗಾಗಲೇ ಸರ್ಕಾರ, ಕೇಂದ್ರ ಸರ್ಕಾರ ಆಲ್ಮಟ್ಟಿಯಿಂದ ನಾರಾಯಣಪುರ ಡ್ಯಾಮ್ಗೆ ಹಾಕ್ಬಿಟ್ಟು ತುಂಗಭದ್ರಾ ಡ್ಯಾಮ್ಗೆ ಲಿಂಕ್ ಮಾಡಿ ಅಲ್ಲಿಂದ ವಾಣಿವಿಲಾಸ ಸಾಗರ್ ಕೊಟ್ಟು ಈ ಎಲ್ಲ ನಂದಿ ಬೆಟ್ಟದ ಸುತ್ತಲೂ ಕೊಟ್ಟು ಸುಮಾರು 16 ನದಿಗಳಿಗೆ ಲಿಂಕ್ ಮಾಡಿ ಕೆರೆಗಳಿಗೆ ಇದು ಮಾಡ್ತಕ್ಕಂಥದ್ದು. ಹೊಸ ಜಲಾಶಯಗಳೆಲ್ಲ ನ್ಯಾಚುರಲ್ ಆಗಿ ಕೆರೆಗಳು ಲಿಂಕ್ ಮಾಡೋದಂಥ ಯೋಜನೆ. ಇದನ್ನ ಸರ್ಕಾರಕ್ಕೆ ಪ್ರಧಾನಮಂತ್ರಿಗಳಿಂದ ಹಿಡಿದು ಪ್ರತಿಯೊಬ್ಬರಿಗೂ ನಾವು ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಇದು ಸರ್ಕಾರ ಸೀರಿಯಸ್ ಆಗಿ ತಗೊಂಡಿಲ್ಲ. ನಿಮ್ಮಂಥವ್ರು ಕೂಡ ಇದನ್ನ ಜನರಿಗೆ ತಲುಪಿಸಿ ಇದು ಮಾಡ್ಬೇಕು. ಬಹುಶಃ ಈ ಆಗಸ್ಟ್ ತಿಂಗಳಲ್ಲಿ ಕೂಡ ನಾವು ಹೋಗ್ಬಿಟ್ಟು ಈ ಯೋಜನೆಯನ್ನ ಸರ್ಕಾರ ತಗೋಬೇಕು ಅಂತ ಇದು ಮಾಡಿದ್ದಾರೆ. ಹೀಗಾಗಿ ಮೊನ್ನೆ ಕೂಡ ಕುಮಾರಸ್ವಾಮಿಯವರು ನಾವು ಸಂವಾದ ಮಾಡಿದಾಗ ಇದೊಂದು ಉತ್ತಮವಾದ ಯೋಜನೆ, ನಾನು ಖಂಡಿತ ಕೇಂದ್ರ ಸರ್ಕಾರದಲ್ಲಿ ಅದನ್ನು ಗಮನಕ್ಕೆ ತಂದು ಇದು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಸಾಕಷ್ಟು ಟಿವಿಗಳಲ್ಲಿ ಕೂಡ ಡಿಬೇಟ್ಗಳಲ್ಲಿ ಕೂಡ ಹೇಳಿದ್ವಿ. ದಯಮಾಡಿ ಸರ್ಕಾರ ಬಹು ಮುಖ್ಯವಾಗಿ ಏನು ಬೆಂಗಳೂರಿಗೆ ಹಣ್ಣು ತರಕಾರಿ ಕೊಡ್ತಕ್ಕಂತಹ ಜಿಲ್ಲೆಗಳು ಏನಿದಾವೆ, ಚಿತ್ರದುರ್ಗ, ತುಮಕೂರು, ಕೋಲಾರ ಈ ಭಾಗದ ಜನರಿಗೆ ನೀರನ್ನು ಕೊಟ್ಟರೆ ನಮ್ಮ ಇಸ್ರೇಲ್ಗಿಂತ ಹೆಚ್ಚು ಟೆಕ್ನಾಲಜಿ ಇರ್ತಕ್ಕಂಥ ರೈತರು ಈ ಭಾಗದಲ್ಲಿದ್ದಾರೆ. ದಯಮಾಡಿ ಸರ್ಕಾರಗಳಿಗೆ ಎಲ್ಲ ಪ್ರಜ್ಞಾವಂತರಿಗೆ ವಿನಂತಿ ಮಾಡ್ಕೊಳ್ಳೋದು, ಈ ನೀರು ಸಾಕಷ್ಟು ನೀರಿದೆ, ಈ ರೀತಿ ಇಲ್ಲೇ ಇರ್ತಕ್ಕಂಥ ನೀರನ್ನ ವೈಜ್ಞಾನಿಕವಾಗಿ ತಿರುವುದ್ರೆ ನಾವೆಲ್ಲ ಬದುಕ್ತೀವಿ ಅಂತಕ್ಕಂಥದ್ದೇ ಈ ಮೂಲಕ ಸರ್ಕಾರಗಳಲ್ಲಿ ಜನಪ್ರತಿನಿಧಿಗಳಲ್ಲಿ ವಿನಂತಿ.
ಧನ್ಯವಾದಗಳು ಚೌಡಪ್ಪರೆ. ನಮಸ್ಕಾರ, ನಮಸ್ಕಾರ.
ನಮಸ್ಕಾರ ಸರ್.